ಹಾಯ್, ಹಲೋ, ನಮಸ್ಕಾರ, welcome back to my YouTube channel ಅಂತ ಹೇಳ್ತಾ, ಇದೇನಪ್ಪ ಇಲ್ಲಿಗೆ ಬಂದಿದ್ದೀನಿ ಅಂದ್ಕೊಂಡ್ರಾ? ಇದು Japadakatte ಅಂತ ನಮ್ಮೂರಿಂದ ಕೇವಲ ಐದು ಕಿಲೋಮೀಟ್ರ್ ದೂರದಲ್ಲಿದೆ. ಬನ್ನಿ, ಈ ದೇವಸ್ಥಾನನ ಒಂದು ರೌಂಡ್ ಹಾಕೊಂಬರೋಣ. ಈ ಸಮ್ಮರ್ ಟೈಮಲ್ಲೂ ಒಳ್ಳೆ ಹಸಿರು ನೋಡಬೇಕು ಅಂದರೆ ಇಲ್ಲಿಗೆ ಬರಬೇಕು ನೋಡಿ. ಸಿಕ್ಕಾಪಟ್ಟೆ ಬಿಸಿಲು, ನಮ್ಮೂರಲ್ಲಂತೂ ನಿಂತ್ಕೊಳ್ಳೋಕ್ಕೂ ಕೂಡ ಆಗಲ್ಲ, ಅಷ್ಟು ಬಿಸಿಲಿದೆ. ಸೊ ಹಂಗೆ ನಮ್ಮೂರಿಂದ ಹಂಗೆ ಫ್ರೆಂಡ್ಸ್ ಜೊತೆ ಆರಾಮಾಗಿ ಒಂದು ಹರಟೆ ಹೊಡ್ಕೊಂಡು ಹೋಗೋಣ, ಅಲ್ಲಿ ಇಲ್ಲಿ ಸುತ್ಕೊಂಡು ಅಂದ್ಕೊಂಡು ನಾನು ಇಲ್ಲಿಗೆ ಬಂದೆ. ಹಸ್ರಿಂದ ನೋಡಿ ಏನು ತುಂಬಿದೆ ಅಂತ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಗಾರ್ಡನ್ನ. ಬನ್ನಿ, ಇಲ್ಲೂ ಸ್ವಲ್ಪ ನೀರು ಪ್ರಾಬ್ಲಮ್ ಇದೆ, ಯಾಕಂದರೆ ಕಾವೇರಿ ನೀರು ಕೆಳಗಡೆ ಹೋಗುತ್ತೆ, ಇಲ್ಲಿಗೆ ನೀರು ಸಪ್ಲೈ ಆಗೋದು ಬೋರಿಂದ ಅನಿಸುತ್ತೆ. ಬನ್ನಿ ಹೋಗಿ ನೋಡೋಣ. ಇಲ್ಲಿ ನನ್ನ ಫ್ರೆಂಡ್ಸ್ ಹೇಳಿರೋ ಪ್ರಕಾರ ಇಲ್ಲಿ ಸ್ಕೂಲು ಹಾಗೆ ಮಠ ಎರಡೂ ಇದೆ ಅಂತ ಹೇಳಿದ್ದಾರೆ. ನನಗೂ ಗೊತ್ತಿಲ್ಲ ಇದ್ರ ಬಗ್ಗೆ ಮಾಹಿತಿ, ನೋಡೋಣ, ಯಾರು ದೊಡ್ಡವರಿದ್ದರೆ ಕೇಳಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ದೇವಸ್ಥಾನ ನಮ್ಮೂರ ಪಕ್ಕದಲ್ಲಿದ್ರೂ ನಾನು ಬಂದಿರೋದು ಎರಡೇ ಸತಿ. ಅದು ಒಂದು ಸತಿ ಫಸ್ಟ್ ನನ್ನ ಫ್ರೆಂಡ್ ಜೊತೆ ಬಂದಿದ್ದೆ. ಇವಾಗ ನಿಮಗೋಸ್ಕರ ವೀಡಿಯೋ ಮಾಡಿ ತೋರ್ಸೋಣ, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದಕ್ಕೆ ಅಂದ್ಕೊಂಡು ಬಂದಿದ್ದೀನಿ. ಪ್ಲೀಸ್ ಸಪೋರ್ಟ್ ಗೈಸ್, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ನೋಡಿ. ನಮ್ಮಂಥ ಪ್ರತಿಭೆಗಳನ್ನು ಬೆಳೆಸಿ, ನಾವು ನಮಗೆ ಗೊತ್ತಿರುವಂಥ ನಮ್ಮ ಸುತ್ತಮುತ್ತ ಇರುವಂಥ ನೇಚರ್ನ ಹಾಗೂ ಹಳೇ ಹಿಸ್ಟ್ರಿ ಇರುವಂಥ ಕೆಲವೊಂದಷ್ಟು ಪ್ಲೇಸ್ನ ನಿಮಗೂ ತೋರ್ಸೋದಕ್ಕೆ ಇಷ್ಟಪಡ್ತೀವಿ.
The open, dried out tears of sorrow.
ನಾನು ಆ ಸತಿ ಬಂದಾಗ್ಲೂ ಕೂಡ ಇಲ್ಲಿ ಯಾರೂ ಜನ ಕೂಡ ಇರಲಿಲ್ಲ. ಇವತ್ತು ಕೂಡ ಯಾವುದೋ ಒಂದು ಫ್ಯಾಮಿಲಿ ಬಂದಿರೋಗಿದೆ. ಬನ್ನಿ ನಾವು ಹೋಗೋಣ ದೇವ್ರು ನೋಡ್ಕೊಂಬರೋದಕ್ಕೆ. ಸೊ ಏನು ಮ್ಯಾಟ್ರಪ್ಪ ಅಂದರೆ ಇಲ್ಲಿ ಕ್ಯಾಮ್ರಾ ಅಲೋವ್ ಇಲ್ಲ. ಮುಂಚೆನೇ ಬೋರ್ಡ್ ಹಾಕಿದ್ದಾರೆ ಇಲ್ಲಿ ಕ್ಯಾಮ್ರಾ ಅಲೋವ್ ಇಲ್ಲ ಅಂತ. ಆದರೂ ಕೂಡ ನಮ್ಮ ಕೈಲಾದಷ್ಟು ಪ್ರಯತ್ನ ಪಡ್ತೀನಿ ವಿಡಿಯೋ ಮಾಡಿ ನಿಮಗೆ ತೋರಿಸೋದಕ್ಕೆ. ಫುಲ್ ವಿಡಿಯೋ ಮಾಡೋದಕ್ಕಾಗಲ್ಲ, ಯಾಕಂದರೆ ಅವ್ರ ಹತ್ರ ದುಶ್ಮನಿ ಕಟ್ಕೊಳಕ್ಕೆ ನಮಗೂ ಇಷ್ಟ ಇಲ್ಲ. ಸೊ ಆದಷ್ಟು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
Following the
ನಾವೀಗ ದೇವಸ್ಥಾನದ ಒಳಭಾಗದಲ್ಲಿದ್ದೀವಿ. ನಾವು ನೋಡೋಕೆ ಹೋಗ್ತಿರೋ ದೇವ್ರ ಹೆಸರು ಜಪಟೇಶ್ವರ ಅಂತ. ಆಲ್ರೆಡಿ ಈಗ ಪೂಜಾರಿಗಳು ಸಿಕ್ಕಿದ್ರು. ನನ್ನ ಕೈಯಲ್ಲಿ ಮೊಬೈಲ್ ಇದ್ದಿದ್ದು ನೋಡಿ ಫೋಟೋ ಮತ್ತು ವಿಡಿಯೋನ ಮಾಡಬೇಡಪ್ಪ, ಇಲ್ಲಿ ಅಲೋವ್ ಇಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಆದರೂ ಕೂಡ ನಾನು ಮಾಡ್ತಿದ್ದೀನಿ.
ಇದು ಜಪ್ಪೇಶ್ವರ ದೇವಸ್ಥಾನ ಅಂತ. ಜಪ್ಪೇಶ್ವರ ಇದು ಅನಾದಿ ಕಾಲದಿಂದ ತುಂಬ ವರ್ಷದಿಂದ ಇದ್ದಂಥ ದೇವಸ್ಥಾನ. ಮೊದಲು ಗಂಗಾಧರೇಶ್ವರ ದೇವಸ್ಥಾನ ಅಂತ ಇದ್ದಿದ್ದು, ಈಗ ಹತ್ತು ಹನ್ನೆರಡು ವರ್ಷದಿಂದ ಇಲ್ಲಿ ಈ ಗಂಗಾಧರೇಶ್ವರ ದೇವಸ್ಥಾನ ತುಂಬ ವರ್ಷಗಳಿಂದ ಇಲ್ಲಿ ಸುತ್ತಮುತ್ತಲಿನೆಲ್ಲ ದೇವರು ಪೂಜೆ ಮಾಡ್ತಾಯಿದ್ರು. ಕೊನೆಗೆ ಅದನ್ನು ಅವರು ನಮ್ಮ Yoganandeshvara Saraswati Math, ಎಡತೊರೆ ಯೋಗಾನಂದೇಶ್ವರ ಸರಸ್ವತಿ ಮಠಕ್ಕೆ ಕೊಟ್ಟರು. ಅದನ್ನು ನಮ್ಮ ಶ್ರೀಗಳವರು ಇದನ್ನು ಪುನರ್ ಅಭಿವೃದ್ಧಿ ಮಾಡಿ ಇಲ್ಲಿ ಒಂದು ಉತ್ಖನನ ಮಾಡಿ ದೇವರನ್ನು ತೆಗೆದಿದ್ದಾರೆ. ಅದಕ್ಕೆ ಜಪ್ಪೇಶ್ವರ ಅಂತ Japadakatte. ಇಲ್ಲಿ ಹಿಂದೆಲ್ಲ ಋಷಿಮುನಿಗಳು ತುಂಬ ಜಪ ತಪಸ್ಸನ್ನು ಮಾಡೋದಂಥ ಜಾಗ, ಅದಕ್ಕೋಸ್ಕರ Japadakatte ಅಂತ ಮೊದಲನೇ ಹೆಸರಿದೆ. ಇದು ಹೊಸ ಹೆಸರಲ್ಲ. Japadakatte ಅನಾದಿ ಕಾಲದಲ್ಲಿ ಇಲ್ಲಿ Japadakatte ಅಂತ ಹೆಸರಿದೆ. ಅದು ನಮ್ಮ ಶ್ರೀಗಳವರು ಎಡತೊರೆ ಯೋಗಾನಂದೇಶ್ವರ ಸರಸ್ವತಿ ಮಠದ ಶ್ರೀ ಶ್ರೀ ಶಂಕರ ಭಾರತಿ ಮಹಾಸ್ವಾಮಿಗಳವರು ಇದನ್ನು ತುಂಬ ತಮ್ಮ ಮಠಕ್ಕೆ ಕೊಟ್ಟ ಮೇಲೆ ಇಲ್ಲಿದ್ದ ಸ್ವಲ್ಪ ಸುತ್ತಮುತ್ತ ಎಲ್ಲ ಜಮೀನನ್ನು ರೈತರಿಂದ ಖರೀದಿ ಮಾಡಿ ಇಲ್ಲಿ ಒಂದು ಒಂದು ಭವ್ಯವಾದ ಈಶ್ವರ ದೇವಸ್ಥಾನ ಮಾಡಿದ್ದಾರೆ. ಇದು ಕೇರಳ ಶೈಲಿಯಲ್ಲಿ ಈ ದೇವಸ್ಥಾನ ಕಟ್ಟಿದ್ದಾರೆ. ಈ ದೇವಸ್ಥಾನದ ಈ ಒಂದು ಆಕಾರ ಈ ಸುತ್ತಮುತ್ತ ಯಾವ ಹಳ್ಳಿಲೂ ಇಲ್ಲ ಸದ್ಯಕ್ಕೆ. ಹಳೆಯ ಕಾಲದ ದೇವಸ್ಥಾನ ಇದೆ, ಅದು ಹೊಸದಾಗಿ ಈ ರೀತಿ ಒಂದು ಆಕಾರದಲ್ಲಿ ಇದೇ ದೇವಸ್ಥಾನ. ಇಲ್ಲಿ ಆಂಜನೇಯ, ಶಂಕರಾಚಾರ್ಯರು, ಗಣಪತಿ, ಶಾರದಾಂಬ, ಯೋಗಾಂಬ ಮತ್ತು ಗಂಗಾಧರೇಶ್ವರ, ದೇವಸ್ಥಾನ ಹೊರಗಡೆ ನವಗ್ರಹಗಳು ಮತ್ತು ಸುಬ್ರಹ್ಮಣ್ಯ, ಇಷ್ಟು ದೇವಸ್ಥಾನಗಳು ಇಲ್ಲಿ ಇದೆ. ಇಲ್ಲಿ ವಾರ್ಷಿಕ ಪ್ರತಿ ವರ್ಷ ದೇವಸ್ಥಾನ ದೇವರ ಪ್ರತಿಷ್ಠಾಪನೆ ದಿವಸ ವಾರ್ಷಿಕೋತ್ಸವ ಅಂತ ಮಾಡ್ತಾರೆ. ಇದು ಇಲ್ಲಿಯ ಸುತ್ತಮುತ್ತ ಎಲ್ಲ ಒಂದು ಭಕ್ತರಿಗೆ ಒಂದು ಶ್ರದ್ಧಾ ಕೇಂದ್ರವಾಗಿ ಇದೆ. ಮತ್ತು ನಮ್ಮ ಶ್ರೀಗಳವರು ಶಂಕರಾಚಾರ್ಯರ ಒಂದು ಏಕಾತ್ಮ ಭಾವವನ್ನು ತೋರ ಪ್ರಚಾರ ಮಾಡೋ ದೃಷ್ಟಿಯಲ್ಲಿ ಇಡೀ ದೇಶಾದ್ಯಂತ ಇಡೀ ಅಖಂಡ ಭಾರತವನ್ನು ಒಂದು ಬಾರಿ ಪ್ರವಾಸ ಮಾಡಿ ಬಂದಿದ್ದಾರೆ. ನಮ್ಮ ಗುರುಗಳು ಶಂಕರ ಭಗವತ್ಪಾದರ ಸಂದೇಶವನ್ನು ಎಲ್ಲ ಒಂದು ಸಾಮಾನ್ಯ ಜನರು ಕೂಡ ಅದು ಅರಿವಾಗಲಿ ಅಂತ ದೃಷ್ಟಿಯಲ್ಲಿ ಸೌಂದರ್ಯಲಹರಿ, ಶಿವಾನಂದ ಲಹರಿ ಇತ್ಯಾದಿಗಳ ಸ್ತೋತ್ರ ಪಾಠಗಳನ್ನೆಲ್ಲ ತುಂಬ ಪ್ರಚಾರ ಮಾಡಿ ಆ ಒಂದು ಅಭಿಯಾನ ಮಾಡ್ತಿದ್ದಾರೆ. ಇದು ಯೋಗಾನಂದೇಶ್ವರ ಸರಸ್ವತಿ ಮಠಕ್ಕೆ ಅಧೀನವಾದಂಥ ದೇವಸ್ಥಾನ. Yoganandeshvara Saraswati Math K R ನಗರದ ಪೇಟೆಯಲ್ಲಿ, ಅಂದರೆ K R Nagar head quarters ಅಂತ ಕೃಷ್ಣರಾಜನಗರದಲ್ಲಿ ಚಂದ್ರಮೌಳಿ ರಸ್ತೆಯಲ್ಲಿ ಇದೆ. ಅದರದ್ದೇ ಒಂದು ಅಂಗ ಇದು ಜಪ್ಪೇಶ್ವರ ದೇವಸ್ಥಾನ. ಇದು ಈಗ ಹತ್ತು ಹನ್ನೆರಡು ವರ್ಷದಿಂದ ತುಂಬ ಇದಾಗಿದೆ. ಸುತ್ತಮುತ್ತ ಜನರ ಭಕ್ತಾದಿಗಳು ತುಂಬ ಬಂದು ಈ ದೇವಸ್ಥಾನಕ್ಕೆ ನಡ್ಕೊಳ್ತಾರೆ. ಈ ದೇವಸ್ಥಾನದ ವೈಶಿಷ್ಟ್ಯ ಇದೇನೆ.
ಸೊ ಕೇಳಿದ್ರಲ್ವಾ ಈ ದೇವಸ್ಥಾನದ ಪೂಜಾರಿ ಹೇಳಿದಂಥ ಈ ದೇವಸ್ಥಾನದ ಇತಿಹಾಸನ. ಬನ್ನಿ ಹಾಗೆ ಪಕ್ಕದಲ್ಲಿರುವಂಥ ಕಾವೇರಿ ನದಿಯ ದಡಕ್ಕೆ ಹೋಗೋಣ.
ನೋಡಿ, ನಮ್ಮ Karnataka ದ ಜೀವನದಿಯಾದಂಥ ಕಾವೇರಿನ. ಇಲ್ಲಿನ ಜೀವನದಿ ಅಂತ ಹೇಳ್ತೀವಷ್ಟೇ, ಇಲ್ಲಿನ ಜನಗಳು ಅದನ್ನು ಕಾಪಾಡ್ತಾ ಇಲ್ಲ. ಯಾಕಂದರೆ ಅವ್ರು ತಂದಿರೋ ಬಟ್ಟೆ, ದೇವ್ರ ಫೋಟೋಗಳನ್ನೆಲ್ಲ ಬಿಸಾಕಿ. ದಯವಿಟ್ಟು ಪರಿಸರನ ಹಾಳು ಮಾಡಬೇಡಿ, ಉಳಿಸಿ.